ಈ ಟೊಮೆಟೊ ಬಾತ್ ನಿಮಗೆ ಇಷ್ಟ ಆಗಿದ್ರ ನೀವು ಒಂದ್ಸತಿ ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ. ನೋಡ್ರಿ, ಹಾವು ಎಣ್ಣೆ ಆಡಕತ್ತೀವ್ರಿ. ಮಿಕ್ಸ್ ಮಾಡ್ಕೋಬೇಕ್ರಿ ಚಂದಾಗೆ. ಎಷ್ಟು ಚಂದ ಬಂದದ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದದ. ಹಾಯ್ ಎಲ್ಲರಿಗೂ, welcome back to my cute couple YouTube channel. ಇವತ್ತೇನಪ್ಪ ಅಂದ್ರೆ ನಿಮ್ಗೆ ಟೊಮೆಟೊ ಬಾತ್ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತಾಳ್ರಿ ನಮ್ಮ ಅಕ್ಕ. ನಾ ಅಲ್ಲ, ನಮ್ಮ ಅಕ್ಕ ಮಾಡಿ ತೋರಿಸ್ಕೊಡ್ತಾಳ್ರಿ. ಅಕ್ಕಿ ಮಾಡೋ ಮನ್ಯಾಗೆ ಎಲ್ಲ ರೆಸಿಪಿ ಹೆಂಗೆ ಹೆಂಗೆ ಮಾಡೋದು ಅಕ್ಕಿನೇ ಎಲ್ಲ ಅದನ್ನು ರೆಡಿ ಮಾಡಿ ಮಾಡ್ತಾಳ್ರಿ. ಏನು ಫೋನ್ ನೋಡಲ್ಲ, ಏನೇ ಇಲ್ಲ, ಅಕ್ಕಿನೇ ತನ್ಗೆ ಹೆಂಗೆ ಅನ್ಸುತ್ತ ಹಂಗೆ ಮಾಡ್ತಾಳ್ರಿ. ಅದಕ್ಕೆ ಇವತ್ತು ನಿಮಗೆ ನಾ ತೋರಿಸ್ಕೊಡ್ತೀನಿ, ಬರ್ರಿ. ನೋಡ್ರಿ, ಫಸ್ಟಿಗೆ ಏಲಕ್ಕಿ, ಚಕ್ಕಿ, ಲವಂಗ, ಸಾಜೀರ್ಗಿ ಮತ್ತು ಪಲಾವ್ ಎಲಿ. ಆಮೇಲೆ ನೋಡ್ರಿ, ಮೇನ್ ಬೇಕಾಗಿರೋ ಟೊಮೆಟೊ ಬಾತಿಗೆ ಮಸಾಲ ಇದೆ ರೀ, ರುಬ್ಕೋಬೇಕ್ರಿ. ಇದು ಏನೇನು ಬೇಕಂದ್ರಿ, ಟೊಮೆಟೊ, ಆಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಇವು ಇಷ್ಟು ಹಾಕಿ ನುಣ್ಣಗೆ ರುಬ್ಕೊಂಡಿಟ್ಟು, ಆಮೇಲೆ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ರೀ. ನೋಡ್ರಿ, ಬಾಣ್ಲಿಗೆ ಇದು ಕುಕ್ಕರ್ ಒಳಗೆ ಮಾಡಕತ್ತಾಳ್ರಿ. ಕುಕ್ಕರ್ ಒಳಗೆ ಎಣ್ಣೆ ಹಾಕಿ ಇಟ್ಟಾಳ್ರಿ. ಈಗ ತೋರಿಸ್ಕೊಡ್ತೀವಿ ಬರ್ರಿ. ಫಸ್ಟ್ ನೋಡ್ರಿ, ಪಲಾವ್ ಎಲೆ ಹಾಕಿದ್ಲು. ಪಲಾವ್ ಎಲೆ ಹಾಕನ ಅವೆಲ್ಲ ಮಸಾಲ, ಏಲಕ್ಕಿ, ಚಕ್ಕಿ, ಲವಂಗ, ಸಾಜೀರ್ಗಿ ಹಾಕಿದಳ್ರಿ. ಆಮೇಲೆ ಈರುಳ್ಳಿ ಹಾಕೋದು. ಭಾಳ ಭಾಳ ಟೇಸ್ಟ್ ಮಾಡ್ತಾಳ್ರಿ ಈಕಿ ನಮ್ಮ ಮನ್ಯಾಗ. ಆಲ್ರೆಡಿ ನಿಮ್ಗ ತೋರ್ಸಿನ್ರಿ ಬಿರಿಯಾನಿ ಅದು ಮಾಡಿದ್ದು, ಅಂದ್ರ ಮಾಡಕತ್ತಿದ್ ರೆಸಿಪಿ ತೋರ್ಸಿನ್ರಿ, ಮಾಡಿದ್ದು ನಾ ತಿನ್ನಾಕತ್ತಿದ್ ರೆಸಿಪಿ ನಿಮಗ್ ತೋರ್ಸಿನ್ರಿ. ನಿಮ್ಗೆ ಏನಾರ ಬೇಕಾಗಿತ್ತು ರೆಸಿಪಿ ಅದು ಬಿರಿಯಾನಿದು ಅಂದ್ರ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ನಾ ನಿಮಗ ಆಕಿನ ಕಡೆ ಮಾಡಿಸಿ ಹಾಕಿಸ್ತೀನಿ ರೀ.
ಈ ಮೆಣಸಿನ್ಕಾಯಿ ಇವಾಗ ಹಾಕ್ಬೇಕು.
ಈರುಳ್ಳಿ ಹಾಕಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕ್ರಿ. ಇದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಬೇಕ್ರಿ. ನೋಡ್ರಿ, ನಮ್ ಸಾನು ಈಗ ನಾಷ್ಟ ಮಾಡಕತ್ತಾಳ ನೋಡ್ರಿ. ಬೆಳಿಗ್ಗೆ ಮಾಡ್ ಮಾಡಂದ್ರ ಮಾಡ್ಲಿಲ್ರಿ. ಈಗ ಟೈಮ್ ಹನ್ನೆರಡು ಗಂಟೆ, ಈಗ ನಾಷ್ಟ ಮಾಡಕತ್ತಾಳ್ರಿ. ಇವತ್ತು ಸಂಡೇ ಆದಂತ ಸ್ವಲ್ಪ ಲೇಟ್ ಆಗಿ ಎದ್ದು ನಾಷ್ಟ ಮಾಡಕತ್ತಾಳ್ರಿ ಸಾನು. ಇದು ಸ್ವಲ್ಪ ಜಲ್ದಿ ಬೇಬೇಕು ಅಂತಂದ್ರ ಉಪ್ಪು ಹಾಕ್ಬೇಕ್ರಿ ಒಂದ್ ಸ್ಪೂನ. ಉಪ್ಪು ಹಾಕಿದ್ರೆ ಜಲ್ದಿನೇ ಅದು ಸ್ಮೂತ್ ಆಗಿ ಜಲ್ದಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರ್ತದ್ರಿ ಇದು. ನೋಡ್ರಿ, ಹೊಸದೊಂದು ಆಲೂಗಡ್ಡಿ ಆ್ಯಡ್ ಮಾಡ್ಕೊಕತ್ತಾಳ್ರಿ. ಆಕ್ಚುಲಿ ಟೊಮೆಟೊ ಬಾತ್ ಒಳಗ ಆಲೂಗಡ್ಡಿ ಹಾಕೋದಿಲ್ರಿ. ನನಗ ಆಲೂಗಡ್ಡಿ ಅಂದ್ರ ಭಾಳ ಇಷ್ಟ. ಎದ್ರ ಪಲಾವ್ ಒಳಗ ಆಗ್ಲಿ ಟೊಮೆಟೊ ಬಾತ್ ಒಳಗ ಆಗ್ಲಿ ಇಷ್ಟ ಅಂತೇಳಿ ನಮ್ಮ ಅಕ್ಕ ನನ್ ಸಂಬಂಧ ಆ್ಯಡ್ ಮಾಡಕತ್ತಾಳ್ರಿ ಇದ್ರಾಗ. ನಿಮಗ ಬೇಕಾಗಿದ್ರ ಆಲೂಗಡ್ಡೆ ಹಾಕೋರಿ, ನಿಮಗ ಬ್ಯಾಡ್ ಅನ್ಸಿತ್ತಂದ್ರ ಇದನ್ನ ಆಲೂಗಡ್ಡಿನ ಸ್ಕಿಪ್ ಮಾಡ್ರಿ. ನೋಡ್ರಿ, ಲೈಟ್ ಬ್ರೌನ್ ಕಲರ್ ಬಂದದ್ರಿ ಈರುಳ್ಳಿ. ಸಾಕ್ರಿ ಇಷ್ಟ ಆದ್ರ.
ಇವಾಗ ಮಸಾಲ.
ಬ್ರೌನ್ ಕಲರ್ ಬರನ ಇದು ರುಬ್ಬಿಟ್ಕೊಂಡಿದ್ದು ಮಸಾಲ ಅದಕ್ಕೆ ಹಾಕೊಂಡ್ಬಿಡ್ಬೇಕ್ರಿ.
ಸ್ಮೆಲ್ ಮಾತ್ರ ಘಮ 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 ಬರಕತ್ತದ್ರಿ. ನಾ ಅಂತ್ರು ಟ್ರೈ ಮಾಡಿಲ್ರಿ ಒಟ್ಟ, ಯಾಕಂದ್ರ ನಮ್ಮ ಅಕ್ಕ ಮಾಡ್ದಾಗೆ ನನಗ ಕಾಲ್ ಮಾಡಿ ಕರೆಸ್ತಾಳ್ರಿ ಇಲ್ಲೇ ಊಟಕ್ಕ. ಅದಕ್ಕೆ ನಾ ಇಲ್ಲೇ ಮಾಡೀನ್ರಿ, ಇಲ್ಲೇ ಆಕಿ ಮಾಡಿದ್ದ ತಿಂದಿನಿ, ನಾ ಅಂತೂ ಮಾಡಿಲ್ಲ. ನಾನು ಒಂದ್ಸತಿ ಟ್ರೈ ಮಾಡ್ತೀನ್ರಿ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ನಿಮ್ ಮನ್ಯಾಗ, ಬಾರಿ ಮಸ್ತ್ ಬರ್ತದ್ರಿ ಇದು ರೆಸಿಪಿ.
ಇದು ಸ್ವಲ್ಪ ಹಸಿ ವಾಸನೆ ಹೋಗ್ತಾನೆ.
ಹ್ಮ್ ಇದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕ್ರಿ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಅದನ್ನ ಫ್ರೈ ಮಾಡ್ಕೋತಾನೆ ಇರ್ರಿ. ಈಗ ನೋಡ್ರಿ ಹಸಿ ವಾಸನೆ ಹೋಯ್ತ್ರಿ. ಒಂದ್ ಐದ್ ನಿಮಿಷ ಅಷ್ಟೇ ಫ್ರೈ ಮಾಡ್ಬೇಕ್ರಿ ಅದು. ಹಸಿ ವಾಸನೆ ಹೋಗಿಂದ ಈಗ ಟೊಮೆಟೊ ಹಾಕೋಬೇಕ್ರಿ.
ಟೊಮೆಟೊ
ಟೊಮೆಟೊ ಆಲೂಗಡ್ಡೆ ಹಾಕೊಂಡ್ಬಿಡ್ಬೇಕ್ರಿ. ಹಾಕೊಂಡ್ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಬೇಕು ಒಟ್ಟು ಎಲ್ಲಾನು. ನೋಡ್ರಿ ಎಲ್ಲಾ ತರಕಾರಿ ಹಾಕೊಂದಿಂದ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ಚಂದಾಗೆ. ಒಂದ ಐದ್ ಹತ್ತ್ ನಿಮಿಷ ಮಿಕ್ಸ್ ಮಾಡ್ಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬೇಕ್ರಿ.
ಹ್ಮ್ ಸ್ವಲ್ಪ
ಹಾ, ಆಮೇಲೆ ಸ್ವಲ್ಪ ಅರಿಶಿನ,
ಕಾಟೋಪು.
ಒನ್ ಟೇಬಲ್ ಸ್ಪೂನ್ ಕಾಟೋ ಪೌಡ್ರಿ. ಇವೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ.
ಹಲೋ, ಹಾ ಅಣ್ಣ. ಹ್ಮ್
ನೋಡ್ರಿ ಈಗ ಸ್ವಲ್ಪ ಖಾರ ಹಾಕೋಬೇಕ್ರಿ. ನಿಮ್ಗೆ ಎಷ್ಟ್ ಬೇಕೋ ಅಷ್ಟ್ ಖಾರ ಹಾಕೋರಿ, ನಾವು ಜಾಸ್ತಿ ಖಾರ ತಿಂತೀವ್ರಿ. ಆಯ್ ಸುಮ್ಮ
ಹ್ಮ್
ನಮ್ ಸಾನು ಹಂಗೆ ನಡ್ಬರ್ಕ್ ನಡ್ಬರ್ಕ್ ಮಾತಾಡ್ತಿರ್ತಾಳ್ರಿ. ಖಾರ ನಿಮ್ಗೆ ಎಷ್ಟ್ ಬೇಕ್ ಅಷ್ಟ್ ಹಾಕೋರಿ. ನಾವು ಜಾಸ್ತಿ ಖಾರ ತಿನ್ನೋದ್ರಿಂದ ನಾವು ಖಾರನು ಹಾಕ್ತಿವ್ರಿ, ಮೆಣಸಿನ್ಕಾಯಿನೂ ಹಾಕ್ತಿವಿ. ಸಾನು ನೋಡ್ರಿ, ನಾವು ನಮ್ಮ ಅಕ್ಕ ನಾನು ಅಡ್ಗಿ ಮಾಡಾಕತ್ತೀವಿ, ನಾ ವಿಡಿಯೋ ಮಾಡಾಕತ್ತೀನಿ. ಈಕಿ ಅಡ್ಗಿ ನಿಂತು ನೋಡಕತ್ತಾಳ್ರಿ ಹೆಂಗ್ ಮಾಡಾಕತ್ತಾರ ಅಂತ ಹೇಳಿ. ಈ ತರ ನೋಡ್ರಿ, ಅದು ಸ್ವಲ್ಪ ಲಿಟ್ಟಲ್ನ ಕ್ಲೋಸ್ ಮಾಡಿ ಬಿಟ್ಬಿಡ್ಬೇಕ್ರಿ. ಒಂದ್ ಪಾತ್ರೆ ಮುಚ್ಚಿ ಅದು ಎಣ್ಣೆ ಬಿಟ್ಕೋತದ್ರಿ. ಆಮೇಲೆ ಎಣ್ಣೆ ಬಿಟ್ಕೊಂಡಿಂದ ಅಕ್ಕಿ ಹಾಕ್ಬಿಡ್ಬೇಕ್ರಿ.
ತೊಳೆದು
ಅಕ್ಕಿ ಎರಡ್ ಮೂರ್ ಸತಿ ಚಂದಾಗೆ ತೊಳೆದು ಅಕ್ಕಿ ಹಾಕೊಂಡ್ಬಿಡ್ಬೇಕ್ರಿ. ನಿಮ್ಗೆ ಎಷ್ಟ್ ಜನ ಅದಾರ ನಿಮ್ ಮನ್ಯಾಗ ನೋಡ್ಕೊಂಡು ಹಾಕೋರಿ. ನಾವು ಒಂದ್ ಅರ್ಧ ಕೆಜಿ ಹಾಕಿವ್ರಿ ಅಕ್ಕಿ. ನಾವು ಭಾಳ ಜನ ಅದೀವ್ರಿ ಮನ್ಯಾಗ. ಈ ತರ ಮಿಕ್ಸ್ ಮಾಡ್ಕೋಬೇಕ್ರಿ ಚಂದಾಗೆ. ನಮ್ಮ ಅಕ್ಕ ನೋಡ್ರಿ ಫೋನ್ ಒಳಗ ಎಲ್ಲಿ ಯಾರ್ ಬೈಲೇನು ಕೇಳಲ್ಲ, ಫೋನ್ ಒಳಗೂ ನೋಡಲ್ರಿ. ತನಗ ಹೆಂಗ ತೆಲಿಗ್ ಬರ್ತದ ಹಂಗೆ ಮಾಡಿರ್ತಾಳ್ರಿ, ಅದೇ ಮಸ್ತ್ ಆಗಿರ್ತದ್ರಿ. ಇದು ಅಕ್ಕಿಂದೇ ರೆಸಿಪಿ ಇದು.
ಒಂದ್ಸ ಅಲ್ಲಿ ಸ್ವಲ್ಪ
ನೋಡ್ರಿ ಮೂರ್ ಗ್ಲಾಸ್ ಅಕ್ಕಿ ತೊಂದಿದೀವ್ರಿ, ಐದ್ ಗ್ಲಾಸ್ ನೀರ್ ಹಾಕ್ಯಾಳ್ರಿ. ನೀರ್ ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ಜಾಸ್ತಿ ಅಂತ ಹೇಳಿ ಫುಲ್ ಜಾಸ್ತಿನೂ ಹಾಕೊಂಡ್ಬಿಡ್ಬೇಡ್ರಿ, ಅನ್ನ ಗಂಜಿ ಆಗ್ಬಿಡ್ತದ. ಒಂದ್ ಗ್ಲಾಸ್ ಕಡಿಮೆನೇ ಹಾಕೋಬೇಕ್ ನೋಡ್ರಿ. ಮೂರ್ ಗ್ಲಾಸಿಗೆ ಆರ್ ಗ್ಲಾಸ್ ನೀರ್ ಆಗ್ತದ, ಆದ್ರ ಐದೇ ಗ್ಲಾಸ್ ಹಾಕೋಬೇಕ್ರಿ ನೀರ. ಆಯ್ತ್ರಿ, ನೀರ್ ಹಾಕಿವ್ರಿ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟಾಗ್ಯದ ನೋಡ್ಕೊಂಡು ಇದನ್ನ ಕ್ಲೋಸ್ ಮಾಡಿ ಇಟ್ಬಿಡ್ರಿ.
ನೋಡು.
ಒಂದ್ ಅನ್ನ ಆಗೋವರೆಗೂ ಇಡ್ಬೇಕ್ರಿ.
ಮೇಲ್ ನೋಡ್ರಿ ಸ್ವಲ್ಪ ಕೊತ್ತಂಬರಿ ಪುದೀನ ಎರಡು ಮೇಲ್ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡ್ಬೇಕ್ರಿ. ನೋಡ್ರಿ ಅನ್ನ ಮಾಡಾಕ ಇಟ್ಟು ಬಂದೀನಿ. ಇಟ್ಟು ಇಲ್ಲಿ ಹಾವು ಎಣೆ ಆಟ ಆಡಕತ್ತೀವ್ರಿ. ನಮ್ಮ ಅಜ್ಜ ಸಾನು ಹಾಯ್ ಮಾಡಜ್ಜ. ನೋಡ್ರಿ ಹಾವು ಎಣೆ ಆಡಕತ್ತೀವ್ರಿ. ಸ್ವಲ್ಪ ಅದು ಅನ್ನ ಬೇಯಬೇಕಲ್ರಿ, ಟೈಮ್ ಪಾಸ್ ಆಗ್ಬೇಕಲ್ಲ, ಅದಕ್ಕೆ ಹಾವು ಎಣೆ ಆಟ ಆಡಕತ್ತೀವಿ. ನೋಡ್ರಿ ರೆಡಿ ಆಗ್ಯದ ನೋಡ್ರಿ ಟೊಮೆಟೊ ಬಾತ್. ಎಷ್ಟು ಚಂದ ಬಂದದ ನೋಡ್ರಿ, ಕಲರ್ ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದದ. ಈಸಿ ಅಂದ್ರೆ ಈಸಿ ನೋಡ್ರಿ, ಈಸಿ ರೆಸಿಪಿ ಇದು ಭಾಳ ಭಾಳ. ಟೇಸ್ಟ್ ಮಾಡಿ ನೋಡ್ತೀನಿ ನಿಂದ್ರಿ ಹೆಂಗಾಗ್ಯದ ಅಂತ ಹೇಳ್ತೀನಿ. ನೋಡ್ರಿ ಸ್ಮೆಲ್ ಒಳಗೆ ಅರ್ಧ ಹೊಟ್ಟಿ ತುಂಬ್ದಂಗೆ ಆಕತ್ರಿ. ಟೇಸ್ಟ್ ಮಾಡಿ ನೋಡ್ತೀನಿ ರೀ ಹೆಂಗಾಗ್ಯದ ಅಂತ ಹೇಳಿ. ಹ್ಮ್ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ್ರಿ. ಪೀಸ್ ಒಂದೇ ಇಲ್ಲ ನೋಡ್ರಿ, ಸೇಮ್ ಟು ಸೇಮ್ ಬಿರಿಯಾನಿ ಥರನೇ ಆಗೈತ್ರಿ. ಭಾಳ ಭಾಳ ಟೇಸ್ಟ್ ಆಗ್ಯದ್ರಿ. ಸ್ಮೆಲ್ನು ಭಾಳ ಭಾಳ ನೈಸ್ ಆಗ್ಯದ. ಬಿರಿಯಾನಿಗೆ ಇದಕ್ಕೆ ಏನು ಪರ್ಕನೇ ಇಲ್ರಿ, ಪೀಸ್ ಒಂದೇ ಇಲ್ಲ. ನಾವು ಮಾಡಿರೋ ಈ ಟೊಮೆಟೊ ಬಾತ್ ನಿಮಗೆ ಇಷ್ಟ ಆಗಿದ್ರ ನೀವು ಒಂದ್ಸತಿ ನಿಮ್ಮ ಮನ್ಯಾಗ ಟ್ರೈ ಮಾಡ್ರಿ. ನಿಮ್ಮ ಮನ್ಯಾಗ ಚಲೋ ಬಂದಿತ್ತು, ಅದು ಸೂಪರ್ ಆಗಿತ್ತು, ನಾ ಹೇಳ್ದಂಗೆ ಬಂದಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಸೂಪರ್ ಅಂತ ಹಾಕ್ರಿ. ಈ ಸದ್ ನಾವು ಊಟ ಮಾಡ್ತೀವ್ರಿ, ನೀವು ಊಟ ಮಾಡ್ರಿ. ನಾನು ಮಾಡಿರೋ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೆ ಬಾಯ್.